ಜ್ಯೋತಿರ್ಗಮಯ ಮೃತ್ಯೋರ್ಮಾಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿಃ.
ಆಯ್ತಾ ಸರ್? ಒಂದು ಹಂಗೆ ಗ್ರೂಪ್ ನಿಂತ್ಕೊಂಡು.
All the best, sir.
ವೀರಾದಿ ವೀರ ತೆಕ್ಕೊಂಬಿಡು.
ಸರ್, ಹತ್ರ ಬನ್ನಿ ಎಲ್ಲ.
ಸರ್, ಸ್ವಲ್ಪ ಲೈಟ್ ತಗೊಳ್ಳಿ.
ಕೆಳಗಡೆ ಜನ ಸ್ವಲ್ಪ ಜನ ನಿಂತ್ಕೊ.
ಆಚಾರ್ಯ ಶ್ರೀ ಶಂಕರ. ನಾವು ಈಗ ತಾನೇ ಟ್ರೈಲರ್ ನೋಡಿದ್ವಿ, ಸಾಂಗ್ಗಳು ಕೇಳ್ಕೊಂಡಿದ್ವಿ, ಅದ್ಭುತವಾಗಿದ್ದಾವೆ. ನಮ್ಮ ರವಿ ಅವರು ಇಂಥ ಮೂವಿ ಮಾಡಿ ಮಿನಿಮಮ್ ಗ್ಯಾರಂಟಿ ಇರುತ್ತೆ. ಅದರಲ್ಲಿ ಇದು ಹೆಚ್ಚಿನ ಹೆಚ್ಚಿನ ಪ್ರಾಮುಖ್ಯತವಾಗಿ ಇವತ್ತಿನ ದಿನ ಅಂಥ ಮಹಾನ್ ಪುರುಷರ ಸಿನಿಮಾ ಮಾಡಿದ್ದಾರೆ ಅಂದರೆ ನಮ್ಮ ಹಿಂದೂ ಧರ್ಮಕ್ಕಾಗ್ಬೋದು, ನಮ್ಮ ಎಲ್ಲರಿಗೂ ಎಲ್ಲರಿಗೂ ಒಂದು ಸ್ಫೂರ್ತಿದಾಯಕ. ಬರೋ ಮುಂದಿನ ಜನಪೀಳಿಗೆಗೂ ಇಂಥ ಸಿನಿಮಾಗಳು ಬೇಕಾಗತ್ತೆ. ನಮ್ಮ ವೈ.ಎನ್. ಮೂರ್ತಿಯವರೆಲ್ಲ ನಿರ್ಮಾಪಕರು, ವೈ.ಎನ್. ಶರ್ಮಾ ಅವರು, ಅವ್ರದ್ದು ಒಂದು ಅನಿಸಿಕೆ ಇದು. ಏನು ಶ್ರೀ ಶಂಕರ ಮಾಡಿದಾರಲ್ಲ, ಅದರದ್ದು ಅವರು ಒಂದು ಕನಸು ಅನಿಸ್ತದಪ್ಪ ನನಗೇನು. ಈ ಕಾಲದಲ್ಲಿ ಎಲ್ಲ ಕಮರ್ಷಿಯಲ್ ಮಾಡಿ ದುಡ್ಡು ಮಾಡೋಣ ಅಂತ ಇದರಲ್ಲಿ ಎಲ್ಲ ಓಡ್ತಾ ಇರ್ತಾರೆ. ಆದರೆ ಇಂಥ ಒಂದು ಮಹಾನ್ ಪುರುಷಂದು ಸಿನಿಮಾ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ನಮ್ಮೆಲ್ಲರಿಗೂ ಹೆಮ್ಮೆ ಆಗುತ್ತೆ. ಎಂಟೈರ್ ಆ ಏನು ಆಚಾರ್ಯ ಶ್ರೀ ಶಂಕರ ಎಲ್ಲ ಎಷ್ಟು ಜನ ಅಭಿನಯ ಮಾಡಿದ್ದಾರೆ. ಹಿಂದಿನ ಟೀಮ್ ಎಲ್ಲರೂ, ನಮ್ಮ ರವಿಯವರು, ನಮ್ಮ ವೈನ್ ಶರ್ಮಾ ಅವರು, ಎಲ್ಲರಿಗೂ ಒಳ್ಳೆಯದಾಗಲಿ, ಒಳ್ಳೆ ದುಡ್ಡನ್ನು ಮಾಡಲಿ, ಒಳ್ಳೆ ಖ್ಯಾತಿನ ಗಳಿಸಲಿ ಅಂತೇಳಿ ಈ ಮೂಲಕ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನಮಸ್ಕಾರ.
ಸಾರಿ.
ಎಲ್ರಿಗೂ ನಮಸ್ಕಾರ. ನಿಜವಾಗ್ಲೂ ಭಾಳ ಸಂತೋಷ ಆಯಿತು. ಆಚಾರ್ಯ ಶಂಕರ ಅನ್ನೋ ಟೈಟ್ಲ್ ನೋಡಿ ಎಲ್ಲೋ ಒಂದು ವೈಬ್ರೇಷನ್ ಆಯಿತು. ಅದ್ರ ಜೊತೆಗೆ ನನಗೆ ತುಂಬ ಸಂತೋಷ, ಎಲ್ಲದಕ್ಕಿಂತ ತುಂಬ ಸಂತೋಷ ಆಗ್ತಾ ಇರೋದು ನಮ್ಮ ರಾಘವೇಂದ್ರ ಔರಾದ್ಕರ್ ಅವರು ದಕ್ಷ ಅಧಿಕಾರಿ, ಕರ್ನಾಟಕ ಕಂಡಂಥ ಅಪರೂಪವಾದ ಒಂದು ದೊಡ್ಡ ಪೊಲೀಸ್ ಅಧಿಕಾರಿಯ ಜೊತೆ ವೇದಿಕೆ ಹಂಚ್ಕೊಂತ ಇರೋದು ನನ್ನ ಯೋಗ ಭಾಗ್ಯ ಅನ್ಸುತ್ತೆ ಸರ್. ಭಾಳ ಖುಷಿ ಆಗ್ತದೆ ನನಗೆ. ಅದಕ್ಕೆ YN Sharma ಅವರಿಗೆ ಅಭಿನಂದನೆಗಳು ನನ್ನ ಪರವಾಗಿ. ದಯವಿಟ್ಟು ಭಾಳ ಖುಷಿ. ಯಾಕಂದರೆ ಸಾಕಷ್ಟು ರಾಜಕಾರಣಿಗಳ ಜೊತೆ, ಬೇರೆಯವ್ರ ಜೊತೆ, ಸಿನಿಮಾ ನಟ ನಟಿಯರ ಜೊತೆ ನಾವು ವೇದಿಕೆ ಹಂಚ್ಕೊಳ್ತೀವಿ. ಇಂಥ ಒಂದು ದೊಡ್ಡ ವ್ಯಕ್ತಿಗಳ ಜೊತೆ ವೇದಿಕೆ ಹಂಚ್ಕೊಳ್ಳೋದಿದೆಯಲ್ಲ, ಅದು ಭಾಳ ಅಪರೂಪವಾದ, ನನಗಂತೂ ಮನಸ್ಸಿಗೆ ಭಾಳ ಸಂತೋಷ ಆಗಿದೆ. ಭಗವಂತ ಅವ್ರು ಒಳ್ಳೇದು ಮಾಡಲಿ. ಇದೇ ಒಂದು ಸ್ಫೂರ್ತಿ ಈ ಸಿನಿಮಾ ದೊಡ್ಡ ಹಿಟ್ಟಾಗತ್ತೆ ಅನ್ನೋ ಸಂಶಯ ಇಲ್ಲ. ನಮ್ಮ YN Sharma ಅವರು ನನ್ನ ಆತ್ಮೀಯ ಸ್ನೇಹಿತರು. ಕಳೆದ 30 ವರ್ಷಗಳಿಂದ ನಾನು ಅವರು ಸ್ನೇಹ. ನಾನು ಭಾಳಷ್ಟು ಸಿನಿಮಾಗಳನ್ನು ಮಾಡಿದ್ದೀನಿ. ಹೊಸಬರಿಗೆ, ಹೊಸ ತಂತ್ರಜ್ಞರಿಗೆ, ಹೊಸ ಕಲಾವಿದರಿಗೆ, ಹೊಸ ನಿರ್ದೇಶಕರಿಗೆ, ಹೊಸ ಸಂಗೀತಗಾರರಿಗೆ ಕೋಟ್ಯಾಂತರ ಬಂಡವಾಳ ಹಾಕಿ ಕಳೆದು ಎಷ್ಟೋ ಸಿನಿಮಾ ಮಾಡಿದ್ರು ಕೂಡ ಇಂಥ ಒಂದು ಸಿನಿಮಾ ಮಾಡೋಕ್ಕೆ ಯೋಗ ಆ್ಯಂಡ್ ಯೋಗ್ಯತೆ ಬೇಕು. ಯೋಗ ಆ್ಯಂಡ್ ಯೋಗ್ಯತೆ ಸಿಕ್ಕಿದ್ದು YN Sharma ಅವರು. ಸಾಕಷ್ಟು ಕಮರ್ಷಿಯಲ್ ಸಿನಿಮಾ ಮಾಡ್ತೀವಿ ನಾವು. ಸಿನಿಮಾಗಳಲ್ಲಿ ಡ್ಯಾನ್ಸ್ ಮಾಡ್ತೀವಿ, ಏನೋ ಮಾಡ್ತೀವಿ, ಫೈಟ್ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ. ಬಟ್ ಇಂಥ ಒಂದು ಸಿನಿಮಾ, ಸಾಮಾಜಿಕ ಕಳಕಳಿಯ ಸಿನಿಮಾ ಮಾಡಿ ಜನಕ್ಕೆ ತೋರಿಸೋವಂಥ ಪ್ರಯತ್ನ ಇದೆಯಲ್ಲ, ಅದು ದೊಡ್ಡ ಧೈರ್ಯ. ಅದಕ್ಕೆ ಸಪ್ರೇಟಾಗಿ ಅವರಿಗೆ ಅಭಿನಂದನೆಗಳು. ಆ ಧೈರ್ಯಕ್ಕೆ ಮೆಚ್ಚಲೇಬೇಕು ನಾವೆಲ್ಲ. ಅವ್ರ ಚಪ್ಪಾಳೆ ಮೂಲಕ YN Sharma ಅವರಿಗೆ ಈ ಧೈರ್ಯ ಮಾಡಿ ಕೋಟಿಗಟ್ಟಲೆ ಬಂಡವಾಳ, ಭವಿಷ್ಯ ಇದರಲ್ಲಿ ಭಾಳ ಶ್ರಮ ಕಾಣ್ತಾ ಇದೆ. ಇಂಥ ಒಂದು ಸಿನಿಮಾ ಮಾಡಲಿಕ್ಕೆ ಎರಡು ಗುಣಿಗೆ ಬೇಕು. ಒಂದು ಸಿನಿಮಾ ಆಚಾರ್ಯ ಶಂಕರಾಚಾರ್ಯ ಅವರು, ಇಬ್ಬರು ಎರಡು ಕೇಂದ್ರ ಬಿಂದುಗಳು, ರಾಷ್ಟ್ರದ ಆಸ್ತಿಗಳವರು, ಹಿಂದೂ ಧರ್ಮವನ್ನು ಕಟ್ಟಿರುವಂಥ ಎರಡು ಧೀಮಂತ ವ್ಯಕ್ತಿ ಯಾರಂದರೆ ಶಂಕರಾಚಾರ್ಯರು, ಎರಡನೇ ಶಿವಾಜಿ ಮಹಾರಾಜರು. ಅಂತ ಎರಡು ಸಿನಿಮಾ ಮಾಡಲಿಕ್ಕೆ ಭಾಳ ಧೈರ್ಯ ಬೇಕು, ಅದಕ್ಕೆ ತುಂಬ ಯೋಗ ಬೇಕು, ಯೋಗ್ಯತೆ ಬೇಕು. ಅದು ಎರಡನ್ನೂ ಪಡ್ಕೊಂಡಿರುವಂಥದ್ದು ನಮ್ಮ YN Sharma ಅವರು. ನಿಜವಾಗ್ಲೂ ಭಾಳ ಖುಷಿ ಆಯ್ತು. ಭಾಳ ನೋಡಿ, 2019 ಜನವರಿಯಿಂದ ಅವರು ಒಂದು ಕಲಾವಿದರು ಹುಡ್ಕೋಬೇಕು ಅಂತ ಕಷ್ಟಪಟ್ಟು ಹಂತ ಹಂತವಾಗಿ ಮಠಗಳಲ್ಲಿ ಸ್ವಾಮಿಗಳಿಗೆ ಭೇಟಿ ಮಾಡಿ ಭಾಳ ಒಂದು ಸಿಸ್ಟಮ್ಯಾಟಿಕ್ ಆಗಿ ಒಂದು ಸಿನಿಮಾ ಮಾಡಬೇಕು ಅಂದ್ರೆ ಭಾಳ ಕಷ್ಟ. ನೋಡಿ, ಎಷ್ಟು ಕಲಾವಿದ ಸೇರಿಸಿ ಶಂಕರಾಚಾರ್ಯ ಪಾತ್ರಧಾರಿ ಸಿಕ್ಕಿಲ್ಲ ಅಂದರೆ ಈಗ ಅಲ್ಲಿವರೆಗೂ ಕೂಡ ಮಠದ ಸ್ವಾಮೀಜಿಯವರು ಹೇಳಿದ್ರಂತೆ, ಸಿಕ್ಕಿಲ್ಲ ಹಿಂಗೆ ಮಾಡ್ತೀರಾ ಅಂತ. ನನಗೂ ನಾವು ಭಾಳ ಖುಷಿ ಆಗುತ್ತೆ. ನಮ್ಮ ಶಂಕರಾಚಾರ್ಯ ಪಾತ್ರಧಾರಿಗಳು ನಮ್ಮ ಬಡಾವಣೆಯಲ್ಲೇ ಭಾಳ 30 ವರ್ಷ ನೋಡ್ತಾ ಇದ್ದೀನಿ. YN Sharma ಅವರು ಒಂದು ಸಣ್ಣ ಅನ್ನಪೂರ್ಣೇಶ್ವರಿ ದೇವಸ್ಥಾನ, ನಾನು ದಿನ ಅಲ್ಲಿ ಮುಂದೆ ಹೋಗ್ತೀನಿ. ಅವರು ಮುಖ್ಯ ಪಾತ್ರಧಾರಿಯಾಗಿ ಆ್ಯಕ್ಟ್ ಮಾಡಿರೋದು ಭಾಳ ಸಂತೋಷ ಆಯಿತು. ನಿಜವಾಗ್ಲೂ ಚೆನ್ನಾಗಿ ಆ್ಯಕ್ಟ್ ಕೂಡ ಮಾಡಿದ್ದಾರೆ. ಈ ಹಾಡು ಟೀಸರ್ ನೋಡ್ತಾ ಇದ್ರೆ ಈ ಕನ್ನಡ ಚಿತ್ರರಂಗದಲ್ಲಿ ಭಾಳಷ್ಟು ನಾವು ಸಿನಿಮಾ ಕಾಂತಾರ ನೋಡಿದ್ವಿ, ಇನ್ಯಾವುದೋ KGF ನೋಡಿದ್ವಿ, ಇನ್ನೊಂದು ಎಕ್ಸ್ಕ್ಯೂಸ್ ಮೀ ನೋಡಿರ್ಬೋದು, ಚೆಲುವೆ ನಿನ್ನೆ ನೋಡಿರ್ಬೋದು, ಪ್ರಪಂಚ ಎಂಟು ಅದ್ಭುತ ನೋಡಿರ್ಬೋದು, ತೋರಿಸಿರ್ಬೋದು. ಅಂತ ಇಂಥ ಒಂದು ಅದ್ಭುತ ತೋರಿಸಿದೆಯಲ್ಲ, ಭಾಳ ಅಪರೂಪವಾದ, ಎಲ್ರಿಗೂ ಸಿಗದೇ ಇರೋಂಥ ಒಂದು ಯೋಗ ಇದು. ಅದಕ್ಕೆ ಆ ನಿರ್ದೇಶಕರಿಗೆ thanks ಹೇಳ್ಬೇಕು. ರವಿಶಂಕರ್ ನಿರ್ದೇಶಕರಿದ್ದಾರೆ.
100 ಕೋಟಿ ಬಂಡವಾಳ ಆಗೋ ಸಿನಿಮಾಗೆ ಕಡಿಮೆ ಬಡ್ಜೆಟಲ್ಲಿ ಎಷ್ಟು ಕೋಟಿ, ಎಷ್ಟು ಕೋಟಿ, ಇದು ಕೋಟಿಗಟ್ಟಲೆ ಆಗಿದೆ. ಅಷ್ಟು ಕೋಟಿ ಬಂಡ ಆ ಸಿನಿಮಾ ತೋರ್ಸೋಕೆ ಒಂದು ಮಾಡಿದಾರಲ್ಲ ಧೈರ್ಯ ಆ ನಿರ್ದೇಶಕರಿಗೆ, ತಂತ್ರಜ್ಞರಿಗೆ, ಕಲಾವಿದರಿಗೆ, ಅಲ್ಲಿ ಸಂಬಂಧಪಟ್ಟ ಟೆಕ್ನಿಷಿಯನ್ಸ್ಗೆ, ಪರ್ಟಿಕ್ಯುಲರ್ ಕ್ಯಾಮ್ರಾಮನ್ನಿಗೆ. ಕ್ಯಾಮ್ರಾಮನ್ ಭಾಳ ಹಳೆ ಸ್ನೇಹಿತರು ನನಗೆ. ಪಾಪ ಹೇಳ್ತು, ಸಣ್ಣ ಸಣ್ಣ ಸಿನಿಮಾ ಮಾಡಿ ನೋಡಿ ಅಲ್ಲಿ ದೂರ ಯಾಕೆ ಮೇಲೆ ಬನ್ನಿ, ನೀವು ಹಿಂದೆ ಇರಬಾರ್ದು, ಮುಂದೆ ಬರಬೇಕು ಹೊಸಬ್ರು, ಬನ್ನಿ ಸ್ಟೇಜ್ ಮೇಲೆ. ನೋಡಿ, ಕ್ಯಾಮ್ರಾಮನ್ ಭಾಳ ಕಷ್ಟಪಟ್ಟು ತುಂಬ ಸಂಭಾವಿತ ವ್ಯಕ್ತಿ. ಇವರೆಲ್ಲ ತುಂಬ ಪೂಜೆ ಪುರಸ್ಕಾರ ಮಾಡಿ ದೇವರು ದಿಂಡ್ರು ಅಂದ್ಕೊಂಡು ಒಂದು ಸಂಸ್ಕಾರದ ವ್ಯಕ್ತಿಗಳು ಎಲ್ಲ ಸೇರಿ ಒಗ್ಗೂಡಿ ಒಂದು ಸಿನಿಮಾ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಸಿನಿಮಾ ಬಹುಶಃ ಇದು ಎಲ್ಲ ಅವಾರ್ಡ್ಗಳನ್ನು ಕಳಿಸುತ್ತೆ. ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮನ್ನಣೆ ಮಾಡಿ ಎಲ್ಲ ಪ್ರಶಸ್ತಿಗಳನ್ನ ಗೆಲ್ಲಿ ಈ ಸಿನಿಮಾ ಒಂದು ಚಿತ್ರರಂಗಕ್ಕೆ ಒಂದು ಮಾದರಿಯಾಗಲಿ. ಯಾಕಂದರೆ ಈಗಿನ ಕಾಲದಲ್ಲಿ, ಈಗಿನ ಘಟ್ಟಗಳಲ್ಲಿ ಹುಡುಗರಿಗೆ ಬೇರೆ ಸಿನಿಮಾ, ಬೇರೆ ಜಾನ ಸಿನಿಮಾ ನಾನು ಮಾಡ್ತೀನಿ, ನಾವು ಸಾಕಷ್ಟು ಸಿನಿಮಾಗಳನ್ನ ಮಾಡಿದ್ದೀನಿ, ಕಮರ್ಷಿಯಲ್. ಈ ಸಿನಿಮಾಗಳನ್ನ ತೋರಿಸುವಂಥ ಧೈರ್ಯ ಮಾಡಿದಿರಲ್ಲ, ಪ್ರತಿಯೊಬ್ಬರು ಸಿನಿಮಾ ನೋಡಿ ಪ್ರತಿಯೊಬ್ಬರು ಮನೆ ಮನೆಗೆ ತಲುಪಿಸುವಂಥ, ಪ್ರತಿಯೊಬ್ಬರು ಕರ್ನಾಟಕದಲ್ಲಿರುವಂಥ ನಮ್ಮ ಹಿಂದುತ್ವ, ಹಿಂದೂ ಸಂಸ್ಕಾರ ಸಾರ ಮಾಡುವಂಥದ್ದು ಒಂದು ಶಂಕರಾಚಾರ್ಯರು ಹಿಂದೂ ಧರ್ಮ ಕೊಟ್ಟಿರುವಂಥ ಕೊಡುಗೆ ಅಪಾರವಾದದ್ದು. ಅದು ಬೆಲೆ ಕಟ್ಟಕ್ಕೆ ಆಗಲ್ಲ, ಅನ್ಇಮ್ಯಾಜಿನಬಲ್. ಯಾರು ಮಾಡ ಅಂತ ಒಂದು ದೊಡ್ಡ ವ್ಯಕ್ತಿ ಬಗ್ಗೆ ಆ ಸಿನಿಮಾನ ಪ್ರತಿಯೊಂದು ಮನೆ ಮನೆಗೆ ತಲುಪಿ ಎಲ್ಲರ ಮನೆ ಮನೆಗಳಲ್ಲಿ ಭದ್ರವಾಗಿ ನೆರವೇರಿ ಈ ಸಿನಿಮಾ ಒಂದು ದಾಖಲೆಯಾಗಿ ಹಾಕಿರೋ ಬಂಡವಾಳ ಸಿಕ್ಕಿದ್ದು ಹತ್ತು ಹಲವಾರು ಹೊಸ ಪ್ರಯತ್ನ ಮಾಡೋ ಶಕ್ತಿ ಕೊಡಲಿ ಅಂತ ಹೇಳ್ತಾ, ಮತ್ತೊಮ್ಮೆ ನನಗೆ ಇಂಥ ಒಂದು ವೇದಿಕೆ ಮೇಲೆ ಕರೆಸಿ ಮಾತಾಡಲಿಕ್ಕೆ ಅವಕಾಶ ಕೊಡಲಿಕ್ಕೆ ನಮ್ಮ ಬ್ಯಾಂಕಿನ ಸದಸ್ಯರು ಕೂಡ ನನ್ನ ಅವ್ರದ್ದು ನಂಟು ತುಂಬ ಇದೆ. ಅದು ಬಾಂಧವ್ಯ, ಸ್ನೇಹ, ಸಹೋದರ ಸಮಾನ ಕೂಡ. ಅವರು ನನಗೆ ಆಶ್ಚರ್ಯ, ಇವ್ರು ನಿಮ್ಗೆ ಯಾಕೆ ಬೇಕು ಸಿನಿಮಾ ಇದು, ನನ್ನ ಸಿನಿಮಾ ನಮ್ಮಂಥವ್ರಿಗೆ. ನಮ್ಮ ನಾಗೇಂದ್ರ ಅವ್ರು ನಗ್ತಾರೆ ನೋಡಿ, PR ಅವರು. ನನ್ನ ಬಹುಶಃ ಎಲ್ಲ ಸಿನಿಮಾಗಳನ್ನು ಅವರೇ PR ಕೆಲಸ ಮಾಡಿದರೆ, ನನ್ನ ಮಗನ ಪಿಕ್ಚರ್ ಕೂಡ ನಿಮಗೆ ಮಾಡ್ತೀನಿ ಯೋಚನೆ ಮಾಡಿದ್ರೆ ಕೆ ಅಂಡು ನಮ್ಮ ಮಗನ ಇಂಟ್ರೊಡ್ಯೂಸ್ ಮಾಡ್ಕೊಂತ ಅವ್ರದ್ದು ಭಾಳ ಸಾಹಸ ಬೇಕು. ಅದರಿಂದ ಸಿನಿಮಾ ರಂಗ ಇದು most powerful media in the world. ಪ್ರತಿಯೊಂದು ಕಾರ್ನರಿಗೂ ತಲುಪುವಂಥ ಯಾವ್ದಾರ ಒಂದು ಮಾಧ್ಯಮ ಇದ್ದರೆ ಸಿನಿಮಾ ರಂಗ. ಸಾಹೇಬ್ರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಶ್ರಮ ಕಷ್ಟ ಬಂದಿದೆ, ನಮಗೆ ಗೊತ್ತು, ಅನುಭವ ಇದೆ. ಶೂಟಿಂಗ್ ಸ್ಪಾಟ್ಗೆ ಹೋದಾಗ ಡಿಪಾರ್ಟ್ಮೆಂಟ್ ಪರ್ಮಿಷನ್ ಕೊಟ್ಟರು, ಪೊಲೀಸ್ನವ್ರು ಪರ್ಮಿಷನ್ ತೊಗೊಳೋದು ಭಾರಿ ಕಷ್ಟ ಸರ್. ತುಂಬ ಏನಾಗುತ್ತೆ ಅಂದರೆ, ಬಹುಶಃ ತಮಗೆ ಗೊತ್ತಿರುತ್ತದು, ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಲಿ, ಇಲ್ಲ ಲೋಕಲ್ ಸಿಟಿನಲ್ಲಿ ಆಗಲಿ, ಶೂಟಿಂಗ್ ಮಾಡ್ಬೇಕಾದ್ರೆ ಎಷ್ಟೋ ದಿನ ನಮಗೆ ಒಂದೊಂದು ಗಂಟೆ ಡಿಲೇ ಆಗ್ಬಿಡುತ್ತೆ because of the permissions. ಆ ಒಂದು ಗಂಟೆ ಡಿಲೇ ಆದರೆ ಬಹುಶಃ ಒಂದು ಸಿನಿಮಾಗೆ ಒಂದು ಲಕ್ಷ ಲಾಸ್ ಆಗುತ್ತೆ. ದೊಡ್ಡ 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 ಪ್ರೊಡ್ಯೂಸರ್ ಆದರೆ ನಾವು ದೊಡ್ಡ ದೊಡ್ಡ ಬಂಡವಾಳ ಹಾಕೊಂಡು ನೋಡಿದ್ರೆ 10 ಲಕ್ಷ ಪರ್ ವರ್ಲ್ಡ್ ಲಾಸ್ ಆಗುತ್ತೆ ಸರ್. ಇಂಥದ್ದು ಅವಾಯ್ಡ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. What ever B ನಮ್ಮ ಲಾ, ಸಮ್ ಟೈಮ್ ಲಾನ ಓವರ್ಲುಕ್ ಮಾಡುವಂಥ ಕೆಲಸ, ಲಾನ ಗೌರವ ಕೊಡುವಂಥ ಅಪೂರ್ವ ವ್ಯಕ್ತಿ ಔರತ್ಕರ್ ಸಾಹೇಬರ ಮುಂದೆ ಮಾತಾಡಬಾರ್ದು. ಸಾಕಷ್ಟು ತೊಂದರೆ ಆಗ್ತದೆ sir, not only from the police but also the forest department also. Shooting ಸಮಯ ಇಂಥ ಸಿನಿಮಾಗಳಿಗೆ ಫ್ರೀಯಾಗಿ ಮಾಡುವಂಥ ಒಂದು ಕೆಲಸ ಮಾಡಿಕೊಡ್ಬೇಕು, ಸರ್ಕಾರ ಕೂಡ ಮಾಡಬೇಕು. ಇದಕ್ಕೆ ಎಲ್ಲ ಪ್ರಶಸ್ತಿ ಸಿಗಲಿ, 100% ಟ್ಯಾಕ್ಸ್ ಫ್ರೀ ಕೊಡುವಂಥ ಟ್ಯಾಕ್ಸ್ ಫ್ರೀ ಕೊಟ್ಟು ನೋಡಿ, ಯಾವುದೋ ಒಂದು ಚಾರ್ಲಿ ಸಿನಿಮಾ ಕೊಟ್ಟರೆ ಕರೆಕ್ಟ್, ಒಳ್ಳೆ ಸಿನಿಮಾ. ಇಂಥ ಸಿನಿಮಾಗಳಿಗೆ ಟ್ಯಾಕ್ಸ್ ಫ್ರೀ ಕೊಟ್ಟು ಈ ಸಿನಿಮಾ ತೋರಿಸುವಂಥ ಕೆಲಸ ನಮ್ಮ ಸರ್ಕಾರ ಕೊಡಲಿ ಮಾಡಿ ಹೇಳ್ತಾ, ಮತ್ತು ಇಡೀ ತಂಡಕ್ಕೆ ಈ ಚಿತ್ರದ ನಮ್ಮ ವಿನಯ ಪ್ರಸಾದ್ ಮಗಳು ಕೂಡ ಆ್ಯಕ್ಟ್ ಮಾಡ್ಯಾರ, ಭಾಳ ಖುಷಿ ಆಯ್ತು ನನಗೆ. She is the most talented, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರೆ. ಎಲ್ಲ ಯಾರ್ಯಾರು ಆ್ಯಕ್ಟ್ ಮಾಡಿದ್ರು ಕಲಾವಿದರಿಗೆ, ತಂತ್ರಜ್ಞರು ಎಲ್ಲರೂ ಒಳ್ಳೇದಾಗಲಿ ಅಂತ, ಸಿನಿಮಾ ಒಂದು ದೊಡ್ಡ ಹಿಟ್ಟಾಗಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಆಡ್ ಮ್ಯಾನ್ ಔಟ್ ಅಂದರೆ ನಾನೇ ಇರ್ಬೋದು. ಯಾಕಂದರೆ ಈ ಒಂದು ಸಿನಿಮಾ ರಂಗದ ಏನು ಜಗತ್ತಿದೆ, ಅದಕ್ಕೆ ನಮಗೆ ಬಹುಶಃ ಬೇರೆ ಬೇರೆ ಸಂದರ್ಭಗಳಲ್ಲಿ ಸಂಪರ್ಕ ಬರ್ತಿತ್ತು. ಆದರೆ ನಾವು ಆ ಸಿನಿಮಾ ರಂಗಕ್ಕೆ ನೋಡೋದು ಕೇವಲ ಸ್ಕ್ರೀನ್ ಮೇಲೆ. ಆದರೆ ಭಾರತದ ಒಂದು ಸಿನಿಮಾ ಏನಿದೆ, ಅದು ಬಾಲಿವುಡ್ ಇರಲಿ, ಟಾಲಿವುಡ್ ಇರಲಿ ಅಥವಾ ಮತ್ತು ಯಾವುದೋ ಕಾಲಿವುಡ್ ಇರಲಿ, ಅದು it is considered as a soft power. International ರಿಲೇಷನ್ಸ್ಗಳಲ್ಲಿ, ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಸಿನಿಮಾವನ್ನು ಒಂದು ಸಾಫ್ಟ್ ಪವರ್ ಅಂತ ಹೇಳ್ತಾರೆ. ಅಂಥ ಒಂದು ಸಿನಿಮಾ ರಂಗಕ್ಕೆ ನಮಗೆ ಓದಿ ಕೇಳಿ ತಿಳಿದು ವಿಷಯ ಬಹಳ ಬಹಳ ಕಷ್ಟಪಡಬೇಕಾಗ್ತದೆ. ನಾವು 3 ತಾಸು, 2.5 ತಾಸು ಸ್ಕ್ರೀನ್ ಮೇಲೆ ಸಿನಿಮಾ ಥಿಯೇಟರ್ಗಳಲ್ಲಿ ಅದನ್ನು ನೋಡಿ ಎಂಜಾಯ್ ಮಾಡಿ ಹೋಗಿಬಿಡ್ತೀವಿ. ಆದರೆ ಅದರ ಹಿಂದೆ ಇರ್ತಕ್ಕಂಥ ಪರಿಶ್ರಮ ಬಹಳ ಇರುತ್ತೆ, ಅದು ನಮಗೆ ಗೊತ್ತಿದೆ. It is like a gamble ಅಂತ ಹೇಳ್ತಾರೆ. ಹಾಂ, ಸೊ ಅಂಥ ಒಂದು ಇದರಲ್ಲಿ ಬಹಳ ಎಸ್ಟಾಬ್ಲಿಷ್ಡ್ ಪ್ರೊಡ್ಯೂಸರ್ ಒಬ್ಬರು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ 30-40 ವರ್ಷದ ನಂತರ ಬಹಳ ದೊಡ್ಡ ಧೈರ್ಯ ಮಾಡಿದರು. ರಾಮಾನಂದ್ ಸಾಗರ್ ಅವರು, ತಮಗೆಲ್ಲ ಗೊತ್ತಿರ್ಬೋದು, ರಾಮಾಯಣ TV serial ಮಾಡಿದರು. ಅವರು ಅದನ್ನು ಮಾಡುವಾಗ ಅವರಿಗೆ ಬಂದಂಥ ರೆಸಿಸ್ಟೆನ್ಸ್ ಅದು ಏನಿದೆ, ಎಲ್ಲ ರೀತಿಯ ರೆಸಿಸ್ಟೆನ್ಸ್. ನಾನು ಅವರು ಇಂಟರ್ವ್ಯೂ ಕೇಳಿದ್ದೇನೆ ಒಂದು TV ಇಂಟರ್ವ್ಯೂದಲ್ಲಿ. ಅದು ಬಹಳ ಕೇಳಿದರೆ ಮನುಷ್ಯನ ಹತ್ರ ಡಿಟರ್ಮಿನೇಷನ್ ಮತ್ತು ಗ್ರಿಟ್ ಬೇಕು, ಇಂಥ ಒಂದು ದೊಡ್ಡ ಸೀರಿಯಲ್ ರಾಮಾಯಣದಂಥದ್ದು ಮಾಡಬೇಕು ಅಂತಂದರೆ ಅಂತ ನಾನು ಒಂದು ಕನ್ಕ್ಲೂಷನ್ಗೆ ಬಂದಿದ್ದೆ. ಆದರೆ ರಾಮಾಯಣ ಆದ ಮೇಲೆ ಬೆಳಗ್ಗೆ 9 ಗಂಟೆಗೆ ಇಡೀ ಭಾರತ್ ದೇಶ ತನ್ನ ಮನೆಯಲ್ಲಿ ಟಿವಿ ಸ್ಕ್ರೀನ್ಗಳ ಎದುರಿಗೆ ಕೂಡ್ತಿತ್ತು. ಮದುವೆಗಳ ಮುಹೂರ್ತಗಳನ್ನು ಬದಲಾವಣೆ ಮಾಡ್ತಿದ್ರು. ರಾಮಾಯಣ ಇದೆ, 9ರಿಂದ 10ರವರೆಗೆ ನಾವು ಬರೋದಿಲ್ಲ ಅಂತ ಜನ ಹೇಳ್ತಿದ್ರು. It's A fact, ನಾನೇನು ಸುಳ್ಳು ಹೇಳ್ತಾ ಇಲ್ಲ. ಯಾಕಂದ್ರೆ ನಾವು ಅವಾಗ ಕಾಲೇಜ್ದಲ್ಲಿ ಓದ್ತಾ ಇದ್ದೀವಿ, ನಮಗೆ ಗೊತ್ತದು. ಅಂಥ ಒಂದು ಕ್ರಾಂತಿ ಅವರು ತಂದಿದ್ರು. ಅದಕ್ಕೆ ಬಹಳ ಜನ ಅವರಿಗೆ ಹೇಳಿದ್ರು, ನೀವು ಒಂದು ಬಹಳ ಡ್ರೈ ಟಾಪಿಕ್, ರಾಮ ಸೀತಾ ಅವೆಲ್ಲ ಯಾರು ನೋಡ್ತಾರೆ ಈಗಿನ ಕಾಲದಲ್ಲಿ? ನೀವು ಸಿನಿಮಾ ಅಂದ್ರೆ ಅಥವಾ ಸೀರಿಯಲ್ ಅಂದ್ರೆ ರೊಮ್ಯಾಂಟಿಕ್ ಇರಬೇಕು ಅಥವಾ ಫೈಟ್ ಇರಬೇಕು ಅಥವಾ ಕ್ರಿಮಿನಲ್ ಓರಿಯೆಂಟೆಡ್ ಇರಬೇಕು ಅಂದಾಗ ಅದಕ್ಕೆ ಏನಾದರೂ ಒಂದು ಸಕ್ಸಸ್ ಸಿಗುತ್ತೆ ಅಂತ ಹೇಳ್ತಿದ್ರಂತೆ. ಆದರೆ ಆ ರಾಮಾಯಣ ಎಲ್ಲ ರೆಕಾರ್ಡ್ಸ್ ಬ್ರೇಕ್ ಮಾಡಿತ್ತು. ಆ ನಂತರ ಮಹಾಭಾರತ ಬಂತು. ಆದರೆ ನನ್ನ ನಾಲೆಜ್ ಪ್ರಕಾರ 75 ವರ್ಷ, 78 ವರ್ಷ ಆ ಸ್ವಾತಂತ್ರ್ಯ ಸಿಕ್ಕಿದ ಮೇಲೆ ಕೂಡ ಯಾವ ಭಾಷೆಯಲ್ಲಿ ಕೂಡ ಹಿಂದೂ ಧರ್ಮದ ಒಂದು ರಕ್ಷಕ ಅಂತ ಏನು ಜನ್ಮ ತಗೊಂಡಿದ್ರು ನಮ್ಮ ಆಚಾರ್ಯ ಶ್ರೀ ಶಂಕರ್ ಅವರು, ಅವರ ಬಗ್ಗೆ ಯಾವ ಸಿನಿಮಾ ಆಗಿಲ್ಲ. ಶರ್ಮಾ ಅವರೇ ನನಗೆ ಹೇಳ್ಬೇಕು ಇದ್ರ ಬಗ್ಗೆ. ಅಂಥ ಒಂದು ಧೈರ್ಯ ಶ್ರೀ ಶರ್ಮಾ ಅವರು ಮತ್ತು ಯಮನೂರ್ ಕ್ರಿಯೇಷನ್ಸ್ ಅವರು ಮಾಡಿದ್ದಾರೆ ಅಂದರೆ ಅದು ಸಾಮಾನ್ಯವಾದ ವಿಷಯ ಅಲ್ಲ. ಅಂಥ ಒಂದು ಆ ಧೈರ್ಯಕ್ಕೆ ಶ್ರೀ ಶಂಕರ ಅಂದರೆ ಆ ಸಾಕ್ಷಾತ್ ಪರಮಾತ್ಮನೇ. ಶ್ರೀಕೃಷ್ಣ ಹೇಳಿದಂತೆ ಅವರು ಯಾವಾಗ ಯಾವಾಗ ಜಗತ್ತಿನಲ್ಲಿ ಪಾಪ ಹೆಚ್ಚಾಗುತ್ತೆ ಅವಾಗ ನಾನು ಬಂದು ಜನ್ಮ ತಗೊಳ್ತೀನಿ ಅಂತ ಹೇಳ್ತಾರಲ್ಲ, ಆ ರೀತಿ ಶಂಕರ ಅವರು ಹಿಂದೂ ಧರ್ಮಕ್ಕೆ ಡೇಂಜರ್ ಇತ್ತು, ಅವಾಗ ಹಿಂದೂ ಧರ್ಮವನ್ನು ಉಳಿಸ್ಲಿಕ್ಕೆ ಜನ್ಮ ತಗೊಂಡಿದ್ದಾರೆ ಅಂತ ನಾವು ಓದಿದ್ದು ಮತ್ತು ಅದು ಫ್ಯಾಕ್ಟ್ ಕೂಡ. ಅಂಥ ಒಂದು ಸಾಕ್ಷಾತ್ ಪರಮಾತ್ಮನ ಬಗ್ಗೆನೇ ಇವರು ಈಗಿನ ಒಂದು ಜನ್ ಝಡ್ ಅಂತೇನು ಹೇಳ್ತೀವಿ, ಜನ್ ಜಿ ಅಂತೇನು ಹೇಳ್ತೀವಿ, ಜನರೇಷನ್ ಝಡ್ ಅಂತ ಅಂದ್ರೆ ಈಗಿನ ಯಂಗ್ ಜನರೇಷನ್ ಏನಿದೆ ಅವರಿಗೆ ಭಾರತದ ಸಂಸ್ಕೃತಿಯ ಬಗ್ಗೆ, ಭಾರತದ ಕಲ್ಚರ್ ಬಗ್ಗೆ, ಭಾರತದ ಲಿಗಸಿ ಬಗ್ಗೆ ಮತ್ತು ಹೆರಿಟೇಜ್ ಬಗ್ಗೆ ಗೊತ್ತಾಗಬೇಕಂದ್ರೆ ಅವರಿಗೆ ಒಂದು ಈಗಿನ ಪೀಳಿಗೆ ಏನಿದೆ ಅದು ಸುಮ್ಮನೆ ಒಪ್ಪೋದಿಲ್ಲ. ಅದಕ್ಕೆ ಒಂದು ಪ್ರತಿಯೊಂದಕ್ಕೆ ಸೈಂಟಿಫಿಕ್ ಪ್ರೂಫ್ ಬೇಕು ಅಂತ ಕೇಳ್ತಾರೆ.
ಮರುಪರಿಚಯಗೊಳಿಸುವಂಥ ಸಮಯ ಅನ್ಕೊಳ್ತೀನಿ. ಯಾಕಂದ್ರೆ ಸುಮಾರು 5 ವರ್ಷಗಳ ನಂತರ ನನ್ನ ಒಂದು ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಇನ್ಫ್ಯಾಕ್ಟ್ ತುಂಬಾ ಜನ ನನ್ನ ಮೀಡಿಯಾ ಫ್ರೆಂಡ್ಸ್ ಕೇಳಿದ್ರು, ಎಲ್ಲಿ ಮರೆ ಆಗ್ಬಿಟ್ರ ನೀವು, ಬರೀ ಸೀರಿಯಲ್ ಮಾಡ್ತಾ ಇದ್ದೀರಾ ಅಂತ. ಖಂಡಿತ ಇಲ್ಲ. ದೇವರ ಅನುಗ್ರಹ ಆದ್ರೆ ಎಲ್ಲವೂ ಆಗುತ್ತೆ ಅಂತ ಶರ್ಮಾ ಸರ್ ಆವಾಗಲೇ ಹೇಳಿದ್ರು. ಹಾಗೆ ಒಂಥರ ತಪಸ್ಸಿನ ಹಾಗೆ ಆಚಾರ್ಯ ಶ್ರೀ ಶಂಕರ ಸಿನಿಮಾ ಇವತ್ತು ಧ್ವನಿ ಸುರುಳಿ ಬಿಡುಗಡೆ ಹಾಗೂ ಟೀಸರ್ ಬಿಡುಗಡೆ ಆಗ್ತದೆ ಅಂತ ಹೇಳಿದ್ರೆ, ಇಷ್ಟು ವರ್ಷ ನಾವೆಲ್ಲ ಒಂದು ತಪಸ್ ಮಾಡಿದೀವಿ ಅದಕ್ಕೋಸ್ಕರ. ಮತ್ತೆ ನಾವು ಅನೇಕ ಸಿನಿಮಾಗಳಲ್ಲಿ ನಟಿಸುವಂಥ ಅವಕಾಶಗಳು ಸಿಗುತ್ತೆ, ಬೇರೆ ಬೇರೆ ಪಾತ್ರಗಳು ಸಿಗುತ್ತೆ. ಈ ಹಿಂದೆ ನಾನು ಆಕ್ಷನ್ ಕೂಡ ಮಾಡಿದ್ದೇನೆ, ಕಾಮಿಡಿ ಜಾನ್ರಾ ಆ್ಯಂಡ್ ಅಲ್ಲಿ ಇಲ್ಲಿ ವಿಲನ್ ಪಾತ್ರ ಎಲ್ಲ ಮಾಡಿದ್ದೇನೆ. ಆದರೆ ಈ ಸಿನಿಮಾದಲ್ಲಿ ಬೀಯಿಂಗ್ ಅ ಟ್ರೈಲಿಂಗ್ವಲ್, ಕನ್ನಡ, ಸಂಸ್ಕೃತ ಹಾಗೂ ತೆಲುಗಿನಲ್ಲಿ ಇರುವಂಥ cinema, this was more or less ನನಗೆ ಒಂಥರ ಕಲಿಯೋ ಅವಕಾಶ ಇದರಲ್ಲಿ ಹೆಚ್ಚಿತ್ತು. ಯಾಕಂದ್ರೆ ಸಂಸ್ಕೃತದಲ್ಲೂ ನಾನು ಡೈಲಾಗ್ಸ್ ಹೇಳ್ಬೋದು, ತೆಲುಗಿನಲ್ಲೂ ನಾನು ಆರಾಮಾಗಿ ಹೇಳ್ಬೋದು, ಏನು ಅಡೆತಡೆ ಇಲ್ಲದೆ ಅಂತ ನನಗೆ ಅರ್ಥ ಆಗಿದ್ದು ಈ ಸಿನಿಮಾದ ಮುಖಾಂತರ. ಮತ್ತೆ ಕಮರ್ಷಿಯಲ್ ಆಸ್ಪೆಕ್ಟ್ ಅಲ್ಲೇ ಕಲಾವಿದರು ಹೆಚ್ಚಾಗಿ ಯೋಚನೆ ಮಾಡ್ತಾ ಇರ್ತೀವಿ, ಇದು ನನಗೆ ಹೆಚ್ಚಿನ ಹೆಸರು ತಂದ್ಕೊಡತ್ತಾ, will it give me more opportunities ಅಂತ ಯೋಚನೆ ಮಾಡ್ತಾ ಇರ್ತೀವಿ. ಆದ್ರೆ ಈ ಒಂದು ಲರ್ನಿಂಗ್ ಸ್ಕ್ವೇರ್ ಕೂಡ ಇದೆ ಇದರಲ್ಲಿ ಅಂತ ಹೇಳೋದು ಸಮಥಿಂಗ್ ವೆರಿ ಸ್ಯಾಟಿಸ್ಫೈಯಿಂಗ್, ಮನಸ್ಸಿಗೆ ತೃಪ್ತಿ ಕೊಡುವಂಥ ಒಂದು ಪಾತ್ರವನ್ನ, ತಾಯಿ ಆರ್ಯಾಂಬೆ ಪಾತ್ರವನ್ನ ನನಗೆ ಪರಿಕಲ್ಪನೆ ಮಾಡಿ ಕೊಟ್ಟಂಥ ಮತ್ತು ನನ್ನಲ್ಲಿ ನಂಬಿಕೆ ಇಟ್ಟು ನಾನು ಇದನ್ನ ಮಾಡಬಹುದು ಅಂತ ಹೇಳಿ ಅವಕಾಶ ಕೊಟ್ಟಂಥ ರಾಜಾ ರವಿ ಸರ್ ಅವರಿಗೆ ನಾನು ನಿಜವಾಗ್ಲೂ ಧನ್ಯವಾದ ಹೇಳಲೇಬೇಕು. ಡಬ್ಬಿಂಗ್ ಸಮಯದಲ್ಲೂ ಅಷ್ಟೇ ನಾನು ತುಂಬಾ ಯೋಚನೆ ಮಾಡ್ತಾ ಇದ್ದೆ, ಸರ್ ನನ್ನಿಂದ ಆಗತ್ತಾ ಗೊತ್ತಿಲ್ಲ ನನಗೆ ಸಂಸ್ಕೃತದಲ್ಲಿ ಎಸ್ಪೆಷಲಿ. ಯಾಕಂದ್ರೆ ಬಾಕಿ ಸಿನಿಮಾಗಳಲ್ಲಿ ಏನಾಗುತ್ತೆ, ಎಲ್ಲೋ ಒಂದು ಕಡೆ ಚೂರು ಹೌದಾ ಅಲ್ವಾ ಅಂತ ಮಿಸ್ ಆದ್ರೂ ಕೂಡ ಜನ ಕ್ಷಮಿಸ್ಬಿಡ್ತಾರೆ. ಆದ್ರೆ ಒಬ್ಬ ದೈವಿಕ ಪುರುಷನ ಬಗ್ಗೆ ಮಾಡ್ತಾ ಇರುವಂಥ ಸಿನಿಮಾ ಅಥವಾ ದೇವರಿಗೆ ಸಂಬಂಧಪಟ್ಟ ಸಿನಿಮಾ, ಇದು ಆಲ್ರೆಡಿ ಸ್ಕ್ರಿಪ್ಚರ್ಸ್ ಅಲ್ಲಿ ಇರುವಂಥ ಒಂದು ಸಿನಿಮಾ ನಾವು ಮಾಡ್ತಾ ಇದೀವಿ ಅಂತ ಹೇಳಿದಾಗ ಒಂದು ಚೂರು ತಪ್ಪಾಗುವಂಥ ಅವಕಾಶ ಇರೋದಿಲ್ಲ. ಅಲ್ಲಿ ಒಂದು ಸಣ್ಣ ಮಿಸ್ಟೇಕ್ ಆದ್ರೂ ಕೂಡ ಅದು ತುಂಬಾ ದೊಡ್ಡ ಮಿಸ್ಟೇಕ್ ತರ ಕಾಣಿಸ್ಬಿಡುತ್ತೆ. ಹಾಗಾಗಿ ಇಲ್ಲ, ಇದನ್ನ ಮಾಡಬಹುದು ಅಂತ ತುಂಬಾ ಕಾನ್ಫಿಡೆನ್ಸ್ ಕೊಟ್ಟಂತಹ ಸಿನಿಮಾ ನನಗೆ. ಇನ್ನು ಶೂಟಿಂಗ್ ಸಮಯದಲ್ಲಿ ಬೇಕಾದಷ್ಟು ಚಾಲೆಂಜ್ಗಳನ್ನ ಎದುರಿಸ್ತೀವಿ, ವೆದರ್ಗಳು ಸರಿ ಇರಲ್ಲ, ಮತ್ತೆ ಟ್ರಾವೆಲ್ ಮಾಡ್ಕೊಂಡು ಹೋಗಿರ್ತೀವಿ. ಆದ್ರೆ at the end of the day ಆಯ್ತಪ್ಪ, ನಾನಿವತ್ತು ಬಹಳ ಒಳ್ಳೆ ಪಾತ್ರ, ಒಳ್ಳೆ ಸೀನ್ಸ್, ಒಳ್ಳೆ ಒಂದು ನಾನೇ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದೀನಿ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ನ ನಾನು ಈ ಸಿನಿಮಾದಿಂದ ತಗೊಂಡಿದ್ದೀನಿ. ಆ್ಯಂಡ್ ನನ್ನ ಸಹಕಲಾವಿದ್ರ ಬಗ್ಗೆ ನಾನು ಮಾತಾಡಲೇಬೇಕು. ಇದರಲ್ಲಿ ಶಂಕರರು ಅವರು ತಮ್ಮ ಒಂದು ಪಥನವನ್ನು ತಗೊಂಡಾಗ, ಒಂದು ಅವರ ಮಾರ್ಗವನ್ನು ಸ್ವೀಕರಿಸಿದಾಗ, ಬಾಲಶಂಕರನಾಗಿ ಶರ್ಮಾ ಸರ್ ಅವರ ಸುಪುತ್ರ ಲಿಖಿತ್ ಶರ್ಮಾ ಅವರಿವತ್ತು ಈ ವೇದಿಕೆ ಮೇಲೆ ಪ್ರೆಸೆಂಟ್ ಇಲ್ಲ, ಬಟ್ ಬಹಳ ಅದ್ಭುತವಾಗಿ ಆ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಅಷ್ಟೇ ಅಲ್ಲದೆ I have to talk about my dear friends Shanmukha and Pavan. ನಿಜವಾಗಿ ಶೂಟಿಂಗ್ ಸಮಯದಲ್ಲಿ ನನ್ನ ತಮ್ಮಂದ್ರ ಥರ ನನ್ನನ್ನು ನೋಡ್ಕೊಂಡಿದ್ದಾರೆ. ಇದು ಬಹಳಷ್ಟು ಕಡಿಮೆ ಕಲಾವಿದರಿಗೆ ಸಿಕ್ಕುವಂಥ ಒಂದು ಭಾಗ್ಯ, ಇಡೀ ಸಿನಿಮಾ ತಂಡ ಕುಟುಂಬದ ಥರ ನೋಡ್ಕೊಳ್ಳುವಂಥದ್ದು. ಆ್ಯಂಡ್ ಇನ್ನೊಂದು ಸ್ಪೆಷಲ್ ಮೆನ್ಷನ್ ನಾನು ಮಾಡಲೇಬೇಕಾಗಿರೋದು, ಇವತ್ತುವರೆಗೂ ನನ್ನ ಫೋನಲ್ಲಿ ಆ ಫೋಟೋ ತಗೊಂಡಿದ್ದೀನಿ, ನಮ್ಮ ಸಿನಿಮಾಟೋಗ್ರಫರ್ ಸರ್. ಎಂಥ ಅದ್ಭುತವಾದ ಲೈಟಿಂಗ್, ಒಂದೊಂದು ಫ್ರೇಮ್ ಕೂಡ ನಿಜವಾಗಿ ಫ್ರೇಮ್ ಮಾಡಿ ಇಡುವಂಥ ಒಳ್ಳೆ ಕ್ಯಾಪ್ಚರ್ಗಳನ್ನ ಕೊಟ್ಟಿದ್ದಾರೆ. Thank you sir. And yes, looking forward to a wonderful successful cinema. And Anirudh ಅವರು ಆಗಮಿಸಿದ್ದಾರೆ. ಈಗಾಗಲೇ ಅವ್ರ ಬಗ್ಗೆ ಮಾತಾಡಿದ್ದೀವಿ. ನಾನು ಹೇಳಬೇಕಾಗಿರುವಂಥದ್ದು ಹೆಚ್ಚಿನ ಅಂಶ ನಮ್ಮ ಗಣ್ಯರೆಲ್ಲರೂ ತಿಳಿಸಿದ್ದಾರೆ. ಹಾಗಾಗಿ ಧನ್ಯವಾದಗಳು.
ಪ್ರೀತಿ ಪಾತ್ರಕ್ಕೆ ನಮಸ್ಕಾರ. ನನಗೆ ಡೈರೆಕ್ಟರ್ ರವಿ ಸರ್ ಬಹಳ ಒಂದು 20 ವರ್ಷದ ಹಿಂದೆ ನನ್ನ ಮೊದಲನೇ ಸಿನಿಮಾ ಹಗಲು ವೇಷ ಬರಗೂರ್ ಮೇಷ್ಟ್ರು ನಿರ್ದೇಶನ ಮಾಡಿದಾಗ ಆವಾಗಿಂದ ಪರಿಚಯ. ಅವರು ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ದರು. ಈ ಸಿನಿಮಾಗೆ ಒಂದು ಪಾತ್ರ ಮಾಡಬೇಕು ಅಂತ ಕೇಳಿದಾಗ ನನಗೆ ಅವ್ರ ಬಗ್ಗೆ ಒಂದು ಭರವಸೆ ಇತ್ತು, ಅವ್ರು ಯಾವ ಪಾತ್ರ ಕೊಟ್ಟರು ಒಂದು ಒಳ್ಳೆಯ ಪಾತ್ರ ಕೊಡ್ತಾರೆ ಅಂತ. ಆದರೆ ನನಗೆ ತುಂಬ ಆಶ್ಚರ್ಯವಾಗಿ ಒಂದು ವರನೇ ಅಂತ ಹೇಳ್ಬೋದು, ಭಗವಂತನ ವರ. ಈ ಸಿನಿಮಾ ನಡೆಸ್ತಾ ಇರೋದೇ ಒಂದು ದೊಡ್ಡ ಭಾಗ್ಯ. ಮತ್ತು ಈ ಸಿನಿಮಾದಲ್ಲಿ ಒಂದು ಮೂರು ಪಾತ್ರ, ಅಂದರೆ ಶಿವ ಬೇರೆ ಬೇರೆ ಅವತಾರದಲ್ಲಿ ಚಾಂಡಾಲ ಹಂಗೆ ಬರ್ತಾನೆ, ಇನ್ನೊಂದು ಕಡೆ ಶಂಕರಾಚಾರ್ಯ ತಂದೆಯ ಕನಸಿನಲ್ಲಿ ಬ್ರಾಹ್ಮಣನಾಗಿ ಬರ್ತಾನೆ. ಈ ಮೂರು ಪಾತ್ರವನ್ನು ನಿರ್ವಹಿಸುವಂಥ ಒಂದು ವರವನ್ನೇ ನನಗೆ ಕೊಟ್ಟಿದ್ದಾರೆ ಅಂತ ಹೇಳಬೇಕು. ಈ ವಿಷಯದಲ್ಲಿ ನಾನು ನಿರ್ದೇಶಕರಿಗೆ, ನಿರ್ಮಾಪಕರಿಗೆ ಸದಾ ಚಿರಋಣಿಯಾಗಿರ್ತೀನಿ. ಇಂಥ ಒಂದು ಸಿನಿಮಾದಲ್ಲಿ ಇಂಥ ಅವಕಾಶ ಎಲ್ರಿಗೂ ಸಿಗೋದಿಲ್ಲ. ನಾನು ಮೊದಲನೇ ಸಾರಿ ಶಿವನ ಪಾತ್ರ ಹಾಕಿದ್ದು. ಈಗ ಪ್ರಥಮ ಅವ್ರು ಹೇಳ್ತಾ ಇದ್ರು ಅವರ ಫೋನಲ್ಲಿ ಫೋಟೋ ಇದೆ ಅಂತ. ನಾನು ಆ ಶಿವನ ಪಾತ್ರದ ಆ ಫೋಟೋನ ನಾನು ಇಟ್ಕೊಂಡು ಪ್ರತಿದಿನ ನೋಡ್ತೀನಿ. ನಾನು ಅನ್ನೋದಕ್ಕಲ್ಲ, ನನ್ನನ್ನು ಇಷ್ಟು ಚೆನ್ನಾಗಿ ರೂಪಿಸಿದ್ರಲ್ಲ ಅವರೆಲ್ರಿಗೂ ನಾನು ದಿನ ನಮಸ್ಕಾರ ಮಾಡ್ತೀನಿ. ನಿರ್ದೇಶಕರಿಗೆ, ನಿರ್ಮಾಪಕರಿಗೆ, ಆ ಮೇಕಪ್ ಮಾಡಿದವ್ರಿಗೆ, ಅವರೆಲ್ಲರೂ ಪ್ರತಿದಿನ ನೆನೆಸ್ಕೋತೀನಿ. ಗೊತ್ತಿಲ್ಲ ಎಷ್ಟೊಂದು ಹೀಗೆ ನಮಗೆ ನಾನೇನು ಅಂತ ನಮಗೆ ಗೊತ್ತಿರೋದಿಲ್ಲ, ಈ ಪಾತ್ರ ನೀನು ಮಾಡ್ಬೋದು ಅಂತ ಕೊಡೋದು. ಅದಕ್ಕೆ ನಾವು ಇಂಡಸ್ಟ್ರಿ ಸಾಮಾನ್ಯ ಪ್ರೊಡ್ಯೂಸರು ತಂದೆ ಇದ್ದ ಹಾಗೆ, ನಿರ್ದೇಶಕರು ತಾಯಿ ಇದ್ದ ಹಾಗೆ ಅಂತೀವಿ. ಆ ತಾಯಿಯೇ ನಮ್ಮನ್ನು ಗುರುತಿಸಿ ಈ ಪಾತ್ರ ನೀನು ಮಾಡಬಹುದು ಅಂತ ಕೊಟ್ಟಿರೋದು. ಸೊ ಹಾಗೆ ಮಾತು ಪಿತೃ ಸಮಾನರಾದ ನಿರ್ದೇಶಕರಿಗೆ, ನಿರ್ಮಾಪಕರಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಇದು ನನ್ನ ಜೀವನದಲ್ಲಿ ಒಂದು ಮೆಮೊರಬಲ್ ಸಿನಿಮಾ ಅಂತ ಹೇಳೋಕೆ ಇಷ್ಟಪಡ್ತೀನಿ. Thank you sir, thank you very much.
ಮಾತಾಡಬೇಕು ಅಂತ ಹೇಳಿ ವಿನಂತಿ.
ನಮಸ್ಕಾರ ಎಲ್ರಿಗೂ. ನನಗೆ ಇದೊಂದು ಕನಸ ನನ್ಸ ಅಂತ ಗೊತ್ತಾಗ್ತಾ ಇಲ್ಲ. ಇಂಥ ಒಂದು ಅದ್ಭುತವಾದಂಥ ಆಚಾರ್ಯ ಶ್ರೀ ಶಂಕರರ ಪಾತ್ರದಲ್ಲಿ ನಟಿಸುವಂಥ ಒಂದು ಯೋಗ ನಾನು ಈ ಜನ್ಮದಲ್ಲಿ ಮಾಡಿದ ಪುಣ್ಯದಂತೂ ಬಂದಿದ್ದಲ್ಲ, ಪೂರ್ವ ಜನ್ಮದಲ್ಲಿ ಮಾಡಿದ ಪುಣ್ಯ ಫಲ ಇರ್ಬೋದು ಇದು ಅಂತ ನಾನು ಅನ್ಕೋತೀನಿ. ಯಾಕೆಂತಂದ್ರೆ ನನಗೆ ಯಾವುದೇ ಈ ಆ್ಯಕ್ಟಿಂಗ್ ಇರ್ಬೋದು ಅದರ ಬಗ್ಗೆ ಏನೂ ನನಗೆ ಗೊತ್ತಿಲ್ಲದಿರುವಂಥ ವ್ಯಕ್ತಿ ನಾನು. ನನ್ನ ವೃತ್ತಿ ಪುರೋಹಿತ್ಯ, ಪೂಜೆ ಮಾಡುವಂಥ ಒಂದು ವೃತ್ತಿಯಲ್ಲಿ ನಾನಿದ್ದವನು. ಅಂತಹ ಸಂದರ್ಭದಲ್ಲಿ ಒಮ್ಮೆ ನಮ್ಮ ಡೈರೆಕ್ಟರ್ ಅಂತ ಸನ್ಮಾನ್ಯ ಶ್ರೀ ರವಿ ಸರ್ ದೇವಸ್ಥಾನಕ್ಕೆ ಬಂದು ನನ್ನನ್ನು ನೋಡಿ, ಈ ಒಂದು ಶಂಕರರ ಪಾತ್ರಕ್ಕೆ ನೀವು ತುಂಬ ಸೆಟ್ ಆಗ್ತೀರಾ, ನೀವು ಒಂದು ಸತಿ ಬಂದು ನಮಗೆ ಸ್ಕ್ರೀನ್ ಟೆಸ್ಟ್ ಮಾಡಿಸ್ಬೇಕು ಅಂತ ಕೇಳ್ಕೊಂಡ್ರು. ನಾನು ಹೇಳಿದೆ, ಸ್ವಾಮಿ ನಮಗೆ ಇದೆಲ್ಲ ಗೊತ್ತಾಗೋದಿಲ್ಲ, ನಾವು ಇಂಥ ಫಿಲ್ಮು ಪಿಕ್ಚರು ಇದರಿಂದೆಲ್ಲ ದೂರ ಸ್ವಾಮಿ, ನಾವು ಪೂಜೆ ಮಾಡುವಂಥವ್ರು, ನಿಮ್ಮ ಮನೇಲಿ ಏನಾದರೂ ಹೋಮ ಇದ್ರೆ ಹೇಳಿ ಬಂದು ಮಾಡ್ಕೊಡ್ತೀನಿ, ಪಿಕ್ಚರ್ ವಿಷಯ ಬೇಡ ನನಗೆ, ನನಗೇನು ಗೊತ್ತಿಲ್ಲ ಅಂತ ಕೇಳಿದೆ. ಸರ್ ನೀವು ಬನ್ನಿ, ಬರಬೇಕು ನೀವು ಅಂತೇಳಿ ಆತ್ಮೀಯವಾಗಿ ಕೇಳ್ಕೊಂಡಾಗ ಸರಿ ಅಂತ ಹೇಳ್ಬಿಟ್ಟು ನಮ್ಮ ಶ್ರೀಮತಿಯವರು ಪ್ರೋತ್ಸಾಹ ಕೊಟ್ಟರು. ಇಬ್ಬರು ಹೋಗಿ ಒಂದ್ಸತಿ ಸ್ಕ್ರೀನ್ ಟೆಸ್ಟ್ ಮಾಡಿಸಿದ್ವಿ. ಸ್ಕ್ರೀನ್ ಟೆಸ್ಟ್ ತುಂಬ ಚೆನ್ನಾಗಿ ಬಂದಿದೆ, ನೀವು ಪಾತ್ರ ಮಾಡಲೇಬೇಕು, ನೀವು ಒಂದ್ಸತಿ ನಾನು ನಿಮಗೆ ಆ್ಯಕ್ಟಿಂಗ್ ಎಲ್ಲ ಹೇಳ್ಕೊಡ್ತೀನಿ, ನೀವು ಬರಲೇಬೇಕು ಅಂತ ಮತ್ತೆ ಕೇಳ್ಕೊಂಡ್ರು. ಆಯಿತು ಅಂತ ಹೋಗಿ ಅವರು ಎಲ್ಲವನ್ನೂ ನನಗೆ ಕಲಿಸ್ಕೊಟ್ರು. ಸುಮಾರು ಒಂದು 2 ತಿಂಗಳ ಕಾಲ ನನಗೆ ಟ್ರೈನಿಂಗ್ ಮಾಡಿದ್ದಾರೆ ಅವರು ಮನೆಗೆ ಬಂದು. ಅದೇ ರೀತಿಯಲ್ಲಿ ಅವ್ರನ್ನ ಆಮೇಲೆ 2 ತಿಂಗಳ ಟ್ರೈನಿಂಗ್ ಆದಮೇಲೆ ಪ್ರೊಡ್ಯೂಸರಿಗೆ ನನ್ನ ಪರಿಚಯ ಮಾಡಿಸಿ, ಇವರು ಈ ಥರ ಪಾತ್ರ ಮಾಡ್ತಾ ಇದ್ದಾರೆ, ಸೊ ಇವ್ರಿಗೆ ನೀವು ಅವಕಾಶ ಕೊಡಬೇಕು ಅಂತ ಹೇಳಿದಾಗ ನಾನು ಅಂದ್ಕೊಂಡೆ ಹೇಗೆ ಇದೆಲ್ಲ ಸಾಧ್ಯ, ಆಗೋದೇ ಇಲ್ಲ ಅಂತೇಳಿ. ನೀವೇನೋ ಹೇಳ್ತೀರಾ, ಪ್ರೊಡ್ಯೂಸರ್ ಒಪ್ಕೊಬೇಕಲ್ಲ ಸರ್, ನಮ್ಗೇನಿದೆ ಅಂತ ಅವ್ರು ಒಪ್ಕೋತಾರೆ ಅಂತ. ನನಗೆ ಆಶ್ಚರ್ಯ ಆಯಿತು, ಸರ್ ನೀವು ಪರ್ಫೆಕ್ಟಾಗಿ ಮ್ಯಾಚ್ ಆಗ್ತೀರಾ, ನಾನು ನಿಮ್ಮನ್ನೇ ಇದಕ್ಕೆ ತಗೊಳ್ಳೋದು ಅಂತೇಳಿ ತತ್ಕ್ಷಣದಲ್ಲಿ ಒಂದು ಚೆಕ್ಕನ್ನು ಬರೆದು ನನ್ಗೆ ಕೊಟ್ಬಿಟ್ರು, ನಿಮ್ಗೆ ಅಡ್ವಾನ್ಸು ಸರ್, ನೀವು ಬರಬೇಕು, ನೀವೇನಿದ್ರು ನೀವು ಮಾಡ್ಕೊಡ್ಬೇಕು ಅಂತೇಳಿ. ಆಮೇಲೆ ನಾನು ಒಪ್ಕೊಂಡು ಮೂವಿಯಲ್ಲಿ ಶೂಟಿಂಗ್ ಪ್ರಾರಂಭ ಆಯಿತು. ಶೂಟಿಂಗ್ ಸಂದರ್ಭದಲ್ಲಿ ನಮಗೆ ಎಲ್ಲ ಸಹ ಕಲಾವಿದರಿರ್ಬೋದು, ವಿಶೇಷವಾಗಿ ಕ್ಯಾಮರಾಮನ್ ನಾರಾಯಣಣ್ಣವರು, ಅವ್ರನ್ನ ನಾವು ಮರೆಯೋಕ್ಕಾಗಲ್ಲ. ಪ್ರತಿ ಹಂತ ಹಂತದಲ್ಲೂ ಕೂಡ, ಪ್ರತಿ ಕ್ಷಣ ಕ್ಷಣದಲ್ಲೂ ಕೂಡ ನನಗೆ ಅವರು ಬಂದು ನಿಮ್ಮ ಎಲ್ಲವನ್ನೂ ಹೇಳ್ಕೊಡ್ತಾ ಇದ್ರು. ಪ್ರತಿ ನಿಮಿಷವೂ ಕೂಡ ನನ್ನ ಅವರು ಟೇಕ್ ಕೇರ್ ಮಾಡಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳು. ಅದೇ ರೀತಿಯಲ್ಲಿ ನಮ್ಮ ಎಲ್ಲ ಸಹ ಕಲಾವಿದರಿಗೂ ಕೂಡ ಹೃತ್ಪೂರ್ವಕವಾದಂಥ ಧನ್ಯವಾದಗಳು. ಇಂಥ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ಮೊದಲನೇದಾಗಿ ನಾನು ರವಿ ಸರ್ಗೆ ಎಷ್ಟು ನಮಸ್ಕಾರ ಹೇಳಿದ್ರೂ ಸಾಕಾಗೋದಿಲ್ಲ. ಅವರಿಗೆ ನಾನು ಸದಾಕಾಲ ಚಿರಋಣಿಯಾಗಿರ್ಬೇಕಾಗತ್ತೆ. ಅವರಿಗೂ.
ಅರ್ಪಿಸುತ್ತಾ ಹಾಗೂ ಬಂದಿರುವ ಮಾಧ್ಯಮ ಮಿತ್ರರು ಮತ್ತು ನಮ್ಮ ಚಿತ್ರತಂಡಕ್ಕೆ ನಮಸ್ಕಾರ ಮಾಡುತ್ತಾ ನಾನು ಈ ಒಂದೆರಡು ಮಾತುಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಶರ್ಮಾ ಸರು ಶಂಕರಾಚಾರ್ಯ ಸಿನಿಮಾ ಮಾಡೋಣ ಅಂತ ಹೇಳಿದಾಗ ಏನು ದಡಕ್ಕಂತ ಇದ್ವಿ, ಏನು ಹುಡುಗಾಟಿಕೆಲ್ಲ ಸರ್ ಇದು ಪಿಕ್ಚರ್ ಮಾಡೋದು ಭಾರಿ ಕಷ್ಟ. ಆಮೇಲೆ ಕನ್ನಡ ಮಾಡ್ತೀನಿ ಅಂದರು. ಕನ್ನಡ ಮಾಡ್ಕೊಂಡು ಹೈದ್ರಾಬಾದ್ ಹೋಗಿದ್ವಿ. ಅಲ್ಲಿ ಸ್ವಾಮೀಜಿ ಭೇಟಿ ಮಾಡಿ ಸಂಸ್ಕೃತ ಮಾಡೋಣ ಅಂತಾರೆ. ಆಮೇಲೆ ಇನ್ನೊಂದು ವಿಶಾಖಪಟ್ಟಣ ಸ್ವಾಮೀಜಿ ನೋಡ್ಬಿಟ್ಟು ತೆಲುಗು ಮಾಡೋಣ ಅಂತಾರೆ. ಒಂದು ದಬ್ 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 ಅಂತೇಳಿ ಹಂಗೇನೆ. ಆದರೆ ಜವಾಬ್ದಾರಿ ತಗೋಬೇಕು. ಜವಾಬ್ದಾರಿ ತಗೊಳ್ದಿರ ಹಿಂದಕ್ಕೆ ಹೋದ್ರೆ ಅದೊಂಥರ, ಅದು ಇಂಟು ಮಾರ್ಕ್ ಬಿದ್ದಂಗೆ. ಆಮೇಲೆ ಎಲ್ಲ ಮಾಡಿ ನಮ್ಮ ಎಡವಳ್ಳಿ ಶಾಸ್ತ್ರಿ ಅಂತೇಳಿ ಹೈದರಾಬಾದಲ್ಲಿ ಅವರು ಸಂಭಾಷಣೆ ಬರ್ಕೊಟ್ರು. ಕನ್ನಡ ಮೂಲ ನಾನೇ ಬರೆದಿದ್ದೆ. ಹಾಗೆ ಅರುಣ ಭಾರತಿಯವರು ಅವರೂ ಸಂಸ್ಕೃತಕ್ಕೆ ಅದನ್ನು ತರ್ಜುಮೆ ಮಾಡಿಕೊಟ್ರು. ಎಲ್ಲ ಸುಸಂಗತವಾಗಿ ಎಲ್ಲ ಚೆನ್ನಾಗಾಯಿತು. ಇವತ್ತು ಇಲ್ಲಿಗೆ ಬಂದು ನಿಂತಿದ್ದೀವಿ ಅಂತಂದರೆ ಬಹಳಷ್ಟು ಸಂತೋಷ ಆಗುತ್ತೆ.
ಹಾಗೆ ಈ ಸಿನಿಮಾನ ಎಲ್ಲರೂ ನೋಡಿ ಸಹಕರಿಸಿ ಬೆಂಬಲ ಕೊಡಬೇಕು ಅಂತ ನಾನು ಕೇಳ್ಕೊಡ್ತೀನಿ. ಹಾಗೆ ನಮ್ಮ ಚಿತ್ರತಂಡ, ವಿಶೇಷವಾಗಿ ನಮ್ಮ ಕಲಾವಿದರು ಹಾಗೂ ತಂತ್ರಜ್ಞರು, ಆಮೇಲೆ ನಮ್ಮ ಚಾಮುಂಡಿ ಸ್ಟುಡಿಯೋದಲ್ಲಿ ಹೇಳಬೇಕು ಅಂತಂದ್ರೆ ನಮ್ಮ ಕಣ್ಣನ್ ಸರ್ ಅನಿಮೇಷನ್ನು ಗ್ರಾಫಿಕ್ಸಲ್ಲಿ ಎತ್ತಿದ ಕೈ. ಹಾಗೆ ಕೆಳಗಡೆ ನಮ್ಮ ಇವ್ರು ಮುರುಗನ್ ಸರ್ ಇದ್ದಾರೆ, ಕಲರಿಸ್ಟ್, ಡಬ್ಬಿಂಗ್ ವಿಜಿ, ಆಮೇಲೆ DTS mixing Vasu ಅವರು, ಇವನ್ನೆಲ್ಲ ಮರೆಯೋಕ್ಕಾಗಲ್ಲ. ಹಾಗೆ ಒಬ್ಬ ನಿರ್ದೇಶಕನಿಗೆ ಎರಡು ಕಣ್ಣು ಅಂತ ನಮ್ಮ ಸಾಯಿ ಪ್ರಕಾಶ್ ಅವ್ರು ಹೇಳ್ತಾ ಇದ್ದಾರೆ ಗುರುಗಳು. ಒಂದು ಕ್ಯಾಮ್ರಾಮನ್, ಅದು ನಮ್ಮ ನಾರಾಯಣ್, ಇನ್ನೊಂದು ಎಡಿಟರ್ ರವಿ. ಇವರಿಬ್ಬರಿದ್ರೆ ನಮ್ಗೆ ಎಡವಲ್ಲ, ಕರೆಕ್ಟಾಗಿ ಹೋಗ್ತಾ ಇರುತ್ತೆ. ಅಂದ್ರೆ ಅವರು ಎಲ್ಲ ವಿಂಗಲ್ಲೂ ಎಲ್ಲ ನೋಡ್ಕೊಳ್ಳೋರು, ಏನ್ ಹೇಳ್ತಿದ್ರ ಅದನ್ನ ಎಲ್ಲ ನಿನ್ನೆ ನೋಡಿ ಈ ಪ್ರೋಮೋ ಅದೆಲ್ಲ DTS ಬರ್ಬೇಕು ಅನ್ನೋ ಭಾರಿ ಕಷ್ಟ. ಅಲ್ಲಿ ಕೂತ್ಕೊಂಡು ಎಲ್ಲ ರೆಡಿ, ನಾನು ಶರ್ಮಾ ಸರ್ ಜೊತೆ ಓಡಾಡ್ತಾ ಇದ್ದೀವಿ ಇನ್ವಿಟೇಷನ್ ಗೆಸ್ಟ್ಗಳನ್ನೆಲ್ಲ ಫಿಕ್ಸ್ ಮಾಡೋದಕ್ಕೆ. ಎಲ್ಲ ರೆಡಿ ಮಾಡಿ ಸರ್ ಓಕೆ ಅಂತ 4 ಗಂಟೆಗೆ ಹೇಳಿದ್ರೆ ತುಂಬ ಸಂತೋಷ ಆಯಿತು. ಎಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು.